ಸರ್ಕಾರಿ ಜಮೀನಿನಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡುತ್ತಿದ್ದ ಇಬ್ಬರ ವಿರುದ್ಧ ತಹಸೀಲ್ದಾರ್ಗೆ ದೂರು ನೀಡಿದ ಕಾರಣ ವ್ಯಕ್ತಿಗೆ ಧಮಕಿ ಹಾಕಿರುವ ಘಟನೆ ನಂಜನಗೂಡು ತಾಲೂಕಿನ ಗೊದ್ದನಪುರ ಗ್ರಾಮದಲ್ಲಿ ನಡೆದಿದೆ. ಗೊದ್ದನಪುರ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಬತ್ತೊಂಬತ್ತು ಸರ್ಕಾರಿ ಜಮೀನಿನಲ್ಲಿ ರವಿ ಹಾಗೂ ಸಂಪತ್ ಎಂಬುವವರು ಕಳೆದ ಒಂದು ವಾರದಿಂದ ನಿರಂತರವಾಗಿ ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿದ್ದಾರೆ. ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡಿ ಮಾರಾಟ ಮಾಡುತ್ತಿದ್ದರು. ಅಧಿಕಾರಿಗಳು ಜಾಣ ಮೌನ ವಹಿಸಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣಾ ವಿಧಾನಸಭಾ ಕ್ಷೇತ್ರದ ಚಿಕ್ಕಯ್ಯನ ಛತ್ರಿ ಹೋಬಳಿಯ ಗೊದ್ದನಪುರ ಗ್ರಾಮದಲ್ಲಿ ಎರಡು ಎಕರೆ ಪ್ರದೇಶದಲ್ಲಿ ಅಕ್ರಮವಾಗಿ ಮಣ್ಣು ಜೆಸಿಬಿ ಮತ್ತು ಟಿಪ್ಪರ್ ಬಳಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಮಣ್ಣು ಸಾಗಾಣಿಕೆ ಮಾಡಿ ಮಾರಾಟ ಮಾಡುತ್ತಿರುವುದನ್ನು ಗ್ರಾಮದ ಶಾಂತಕುಮಾರ್ ಎಂಬುವವರು ಮೊಬೈಲ್ನಲ್ಲಿ ಚಿತ್ರೀಕರಿಸಿ ತಹಸೀಲ್ದಾರ್ಗೆ ಲಿಖಿತ ದೂರು ನೀಡಿದ್ದಾರೆ. ಈ ಮಾಹಿತಿ ಅರಿತ ರವಿ ಮತ್ತು ಸಂಪತ್ ಇಬ್ಬರು ಶಾಂತಕುಮಾರ್ ಮನೆ ಮುಂದೆ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಮಾಡುತ್ತಿರುವ ರವಿ ಹಾಗೂ ಸಂಪತ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಶಾಂತಕುಮಾರ್ ರಕ್ಷಣೆ ಕೋರಿ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ದೂರನ್ನ ಕೊಟ್ಟರು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ನಾನು ತಿಳಿಸ್ತೀನಿ, ಸಂಬಂಧಪಟ್ಟ ಇಲಾಖೆ ತಿಳಿಸ್ತೀನಿ ಅಂದ್ಬಿಟ್ಟು ತುಂಬಾ ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರ ಇದೇ ಗ್ರಾಮದ ಒಬ್ರು ಶಾಂತಕುಮಾರ್ ಅಂತಕ್ಕಂಥವ್ರು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾರೆ. ಇದು ನಮ್ಮ ಇಲಾಖೆಗೆ ಸಂಬಂಧಪಡಲ್ಲಪ್ಪ, ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡೋದಕ್ಕೆ ನಿಮ್ಮ ಮೇಲೆ ನಾವು ದೂರನ್ನ ದಾಖಲಿಸ್ತೇವೆ ಅಂದಾಗೆ ಈ ದೂರನ್ನ ತಹಸೀಲ್ದಾರ್ ಅವರಿಗೆ ಇವರು ಮೌಖಿಕವಾಗಿ ಅಥವಾ ಕರೆ ಮೂಲಕ ದೂರನ್ನ ಕೊಟ್ಟಿದ್ದಕ್ಕೆ ಆತನ ಗ್ರಾಮಕ್ಕೆ ತೆರಳಿ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಅಂದ್ರೆ ಯಾರು ಈ ಮಣ್ಣನ್ನ ಭೂ ಕಬಳಿಕೆ ಮಾಡ್ತಾ ಇದ್ದಾರೆ ಅವರು ಅಂತ ಸಂಬಂಧಪಟ್ಟ ವ್ಯಕ್ತಿಗಳು ಶಾಂತಕುಮಾರ್ ಅಂತಕ್ಕಂಥವ್ರ ಮನೆ ಮುಂದೆ ಹೋಗಿ ಬೆಳಗ್ಗೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಲ್ಲಿ ತುಂಬಾ ಮನೆ ಮತ್ತೆ ಅವಾಚ್ಯ ಶಬ್ದ ನಿಂದಿಸಿ ಅವ್ರ ಮೇಲೆ ಹಲ್ಲೆ ಮಾಡಲು ಪ್ರಯತ್ನ ಪಟ್ಟಿರ್ತಾರೆ. ಹಲ್ಲೆ ಮಾಡಲು ಪ್ರಯತ್ನ ಪಟ್ಟದ್ರಿಂದ ಅವರು ಅವರು ತಮ್ಮ ಜೀವ ಬೆದರಿಕೆಗೋಸ್ಕರ ತನ್ನ ಪ್ರಾಣ ರಕ್ಷಣೆಗೋ ಪ್ರಾಣ ರಕ್ಷಣೆಗೋಸ್ಕರ ಸಂಬಂಧಪಟ್ಟ ನಂಜನಗೂಡು ಗ್ರಾಮಾಂತರ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿರ್ತಾರೆ. ತದನಂತರ ದೂರನ್ನು ಕೊಟ್ಟದ್ರ ನಂತರ ನೀನು ದೂರ ನಮ್ಮ ನಮ್ಮ ಮೇಲೆ ದೂರು ಕೊಟ್ಟಿದೀಯಾ, ನೀನು ಈ ರೀತಿ ನಾವು ಮಣ್ಣು ಕಬಳಿಕೆ ಮಾಡಕ್ಕೆ ನಂಗೆ ತುಂಬಾ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ, ನೀ ತಹಸೀಲ್ದಾರ್ಗೂ ದೂರ್ ಕೊಡ್ತೀಯಾ, ನೀ ಯಾರಿಗೆ ಏನ್ ದೂರ್ ಕೊಡ್ತೀಯೋ ಕೊಡು, ನಾವು ಯಾರಿಗೂ ಬಗ್ಗಲ್ಲ, ನಾವ್ ಯಾರಿಗೂ ಹೆದರಲ್ಲ, ನಾವು ನಾವಿರೋದು ಕಬಳಿಕೆ ಮಾಡಿ ನಾವು ಹಣ ಮಾಡೋದಕ್ಕೆ ಅಂದ್ಬಿಟ್ಟು ಇಂತಹ ಕೋಟ್ಯಾಂತರ ರೂಪಾಯಿಯ ಮಣ್ಣನ್ನ ಇವರು ಆಡಗಲೆ ಎಗ್ಗಿಲ್ಲದೆ ಹೇಳೋರಿಲ್ಲ ಕೇಳೋರಿಲ್ಲ. ಸಂಬಂಧಪಟ್ಟ ತಹಸೀಲ್ದಾರ್ ಕೂಡ ಇದ್ರ ಬಗ್ಗೆ ಗಮನ ವಹಿಸದೆ ಈ ಚಿಕ್ಕಂಚತ್ರ ಹೋಬಳಿ ಸಂಬಂಧಪಟ್ಟ ಡಿ ಟಿ ಅವ್ರಿಗೂ ಕೂಡ ಮತ್ತೆ ಆರ್ ಐ ಅವ್ರಿಗೂ ಕೂಡ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿ ಅವರು ಕೂಡ ಅವರು ಕರೆ ಮಾಡಿ ತಿಳಿಸಿರ್ತಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯನ್ನ ಅವರು ಮಾಹಿತಿಯನ್ನು ಕಲೆ ಹಾಕದೆ ಇಲ್ಲಿ ಬರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳು ಮತ್ತು ಮಣ್ಣನ್ನ ಕಬಳಿಕೆ ಮಾಡ್ತಕ್ಕಂಥ ಮೇಲೆ ಯಾವುದೇ ಸೂಕ್ತ ಕ್ರಮ ಜರುಗಿಸದೆ ದೊಡ್ಡ ಭ್ರಷ್ಟ ಅಧಿಕಾರಿಗಳಾಗಿದ್ದಾರೆ ಇವತ್ತಿಂದಲ್ಲಿ.
Kumar, C T V news, Nanjangud.